Amrutha Jnaana Vaahiniಗೆ ಸ್ವಾಗತ. ಗುರುಗಳು ಜ್ಞಾನ, ವ್ಯಾಪ್ತಿ ಮತ್ತು ಆಧ್ಯಾತ್ಮಿಕ ಅಭಿವೃದ್ಧಿಗೆ ಸೂಚಕ ಮತ್ತು ಬದಲಾವಣೆಯ ಕಾರಕ. ಈ ಗುರು ಫೆಬ್ರವರಿ ಮೂರು ಎರಡು ಸಾವಿರ ಇಪ್ಪತ್ನಾಲ್ಕು ರಂದು ಮರಳಿ ಭರಣಿ ನಕ್ಷತ್ರಕ್ಕೆ ಬರುತ್ತಿದ್ದು, ಏಪ್ರಿಲ್ ಹದಿನಾರು ಎರಡು ಸಾವಿರ ಇಪ್ಪತ್ನಾಲ್ಕರವರೆಗೆ ಇಲ್ಲಿಯೇ ಇದ್ದು ನಂತರದಲ್ಲಿ ಕೃತಿಕಾ ನಕ್ಷತ್ರಕ್ಕೆ ಪ್ರವೇಶಿಸುತ್ತಾರೆ. ಕಟಕ ರಾಶಿ. ಕಟಕ ಲಗ್ನದವರು ನಿಮ್ಮ ವೃತ್ತಿಯ ಜೀವನದ ಗುರಿಗಳನ್ನು ಹೊಸ ಆಶಾವಾದದಿಂದ ಸ್ವೀಕರಿಸುವುದಲ್ಲದೆ, ಈ ಸಮಯ ನಿಮ್ಮ ಮಹತ್ವಾಕಾಂಕ್ಷೆಯನ್ನು ಹೊಸ ವೃತ್ತಿ ಉದ್ದೇಶಗಳನ್ನು ಸಕಾರಾತ್ಮಕವಾಗಿ ಸಾಧಿಸಲು ಸಹಕರಿಸುತ್ತದೆ. ಹೆಚ್ಚಿನ ಸಾಧನೆಗೆ ಗುರುಗಳ ಸಹಾಯ ದೊರೆಯುತ್ತದೆ. ಸರ್ಕಾರಿ ಉದ್ಯೋಗಿಗಳು ಹಾಗೂ ಅಧಿಕಾರ ಸ್ಥಾನದಲ್ಲಿರುವವರು ಹೆಚ್ಚಿನ ಅನುಕೂಲ ಪಡೆಯುವರು. ಆದರೆ ಜಾತಕದಲ್ಲಿ ಗುರುವು ಅಶುಭ ಸ್ಥಿತಿಯಲ್ಲಿದ್ದರೆ ನೀವು ಕೆಲಸ ಕಳೆದುಕೊಳ್ಳುವ ಅಥವಾ ವೃತ್ತಿಯಲ್ಲಿ ನಿಮ್ಮ ಸಹೋದ್ಯೋಗಿಗಳ ರಾಜಕೀಯ ಎದುರಿಸಬೇಕಾಗಬಹುದು. ಹಾಗಾಗಿ ಎಚ್ಚರಿಕೆ ಮತ್ತು ಗಮನವಿಟ್ಟು ವೃತ್ತಿಯಲ್ಲಿ ಮುಂದುವರೆಯಿರಿ. ವ್ಯಾಪಾರಸ್ಥರಿಗೆ ಈ ಸಮಯದಲ್ಲಿ ಮಂದಗತಿ ಕಾಣುವುದು. ಇದರ ಮಧ್ಯದಲ್ಲೂ ಸಕಾರಾತ್ಮಕ ಪರಿವರ್ತನೆ ಕಾಣುವಿರಿ. ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಅತ್ಯುತ್ತಮ ಪ್ರದರ್ಶನದಿಂದ ಜನರ ದೃಷ್ಟಿಕೋನದಲ್ಲಿ ಬದಲಾವಣೆ ಮತ್ತು ನಿಮ್ಮನ್ನು ನೀವು ಗುರುತಿಸಿಕೊಳ್ಳುವ ಸಂಭವವಿದೆ. ಕಟಕ ರಾಶಿಯವರು ಅವರ ಸವಾಲುಗಳನ್ನು ಧೈರ್ಯ ಮತ್ತು ಸಕಾರಾತ್ಮಕತೆಯಿಂದ ಎದುರಿಸುವಿರಿ ಮತ್ತು ಇದನ್ನು ಸ್ವಾಭಾವಿಕವಾಗಿ ಸ್ವೀಕರಿಸುವಿರಿ. ಕುಟುಂಬದವರೊಡನೆ, ಅದರಲ್ಲೂ ತಾಯಿಯೊಡನೆ ಸಂಬಂಧ ಉತ್ತಮಗೊಳ್ಳುವುದು. ಈ ಸಮಯದಲ್ಲಿ ಒಳ್ಳೆಯ ಗಳಿಕೆ ಮತ್ತು ಲಾಭದಿಂದ ನಿಮ್ಮ ವ್ಯಕ್ತಿತ್ವದಲ್ಲಿ ಚೈತನ್ಯ ನೆಲೆಸುವುದು. ಆಸ್ತಿ ಖರೀದಿ ಅಥವಾ ದೊಡ್ಡ ಮನೆಯ ಖರೀದಿ ಮತ್ತು ವಾಹನ ಖರೀದಿಗೆ ಶುಭ ಸಮಯವಾಗಿದೆ. ಆರೋಗ್ಯ ಮತ್ತು ಹಣಕಾಸಿನ ಅಭಿವೃದ್ಧಿ ನಿಮಗೆ ಸಕಾರಾತ್ಮಕ ದೃಷ್ಟಿಕೋನವನ್ನು ನೀಡುತ್ತದೆ. ಹೊಸ ವ್ಯಾಪಾರಕ್ಕೆ ನಿಮಗೆ ಈ ಸಮಯ ಸಹಕರಿಸುವುದು. ಹೊಸ ಕೆಲಸಗಳು ದೊರೆಯುವುದು, ಪ್ರಮೋಷನ್ ದೊರೆಯುವ ಸಾಧ್ಯತೆ ಇದೆ. ನಿಮಗೆ ಕುಟುಂಬದಲ್ಲಿ ನಿಮ್ಮ ಬಾಳ ಸಂಗಾತಿಯ ಬೆಂಬಲ ಹಾಗೂ ವ್ಯಾಪಾರ ವ್ಯವಹಾರಗಳಲ್ಲಿ ಪಾಲುದಾರರ ಬೆಂಬಲ ಸಿಗುವುದು. ನಿಮ್ಮ ವ್ಯಾಪಾರದಲ್ಲಿ ಬದಲಾವಣೆಗಳನ್ನು ತರುವಿರಿ. ಅದು ಕಚೇರಿಯ ವಿನ್ಯಾಸ, ನವೀಕರಣ ಅಥವಾ ಸಾಮಾಜಿಕ ಜಾಲತಾಣದಲ್ಲಿ ತಮ್ಮ ವ್ಯವಹಾರ ಗುರುತಿಸಿಕೊಳ್ಳುವುದಿರಬಹುದು. ನಿಮಗೆ ನಿಮ್ಮ ಉದ್ಯೋಗದಲ್ಲಿ ದೊರೆತ ಸ್ಥಾನಮಾನಗಳು ನಿಮಗೆ ತೃಪ್ತಿಯನ್ನು ನೀಡುವುದು. ಆದರೆ ಅದಕ್ಕೆ ನೀವು ಅರ್ಹರೆಂದು ನಿಮ್ಮ ಪರಿಶ್ರಮ ಮತ್ತು ತಾಳ್ಮೆಯಿಂದ ಸಾಬೀತುಪಡಿಸಬೇಕಾಗಬಹುದು. ತ್ವರಿತ ಫಲಿತಾಂಶದ ನಿರೀಕ್ಷೆ ಬಿಟ್ಟು ಸ್ವಲ್ಪ ಸಂಯಮದಿಂದ ಕಾಯಬೇಕಿದೆ. ನಿಮ್ಮ ಹಾದಿಯಲ್ಲಿ ಬರುವ ನಿರ್ಬಂಧ ಹಾಗೂ ಸವಾಲುಗಳನ್ನು ಗೌರವದಿಂದ ಸ್ವೀಕರಿಸಿ ಮುಂದುವರೆಯಿರಿ. ಹಾದಿ ಸುಗಮವಾಗುವುದು. ಪರಿಹಾರ: ಅರಳಿ ಮರದ ಸೇವೆ ಮಾಡಿ. ಸಾಧ್ಯವಾದರೆ ಅರಳಿ ಗಿಡ ನೆಟ್ಟು ನೀರು ಹಾಕಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.